ಇವೆಲ್ಲ ಅಪ್ರಸ್ತುತ ಇರುವಂಥ ವಿಷಯ. ನಾನೇನು ಯಶವಂತರಾಯಗೌಡರಿಗೆ ಮಂತ್ರಿಮಂಡಲದಲ್ಲಿ ತಗೋಬಾರ್ದು ಅಂತ ಎಲ್ಲಿಯೂ ಹೇಳಿಲ್ಲ, ಅಥವಾ ಶಿವಾನಂದ ಪಾಟೀಲ್ರಿಗೂ ಮಂತ್ರಿಮಂಡಲದಲ್ಲಿ ತಗೋಬೇಡ್ರಿ ಅಂತ ಹೇಳೋದಿಲ್ಲ, MB ಪಾಟೀಲ್ರಿಗೂ ಮಂತ್ರಿಮಂಡಲದಲ್ಲಿ ತಗೊಳ್ರಿ ತಗೋಬೇಡ್ರಿ ಅಂತ ಎಲ್ಲಿಯೂ ಹೇಳಕ್ಕೆ ಹೋಗೋದಿಲ್ಲ. ಜಿಲ್ಲೆಯ ದೃಷ್ಟಿಯಿಂದ ಹಿರಿಯನಿದ್ದೀನಿ ಅಂತ ಹೇಳಿದ್ದೀನಿ. ಜಿಲ್ಲೆಯ ದೃಷ್ಟಿಯಿಂದ ಅದನ್ನು ಅಲ್ಗಳಿತೀರೇನು, ಪತ್ರಿಕೆಯವರು ಅಲ್ಗಳಿತೀರ? 1981ರಿಂದ ಕಾಂಗ್ರೆಸ್ನಲ್ಲಿದೆ, ಇದನ್ನು ಯಾರು ಅಲ್ಗಳಿಕ್ಕೆ ಸಾಧ್ಯ ಆಗುತ್ತಾ? ಇದನ್ನು ಅಲ್ಗಳಕ್ಕಾಗೋದಿಲ್ಲ. ಆ ದೃಷ್ಟಿಯಿಂದ ಇವತ್ತು ನನ್ನ ಪಕ್ಷದ ಒಂದು ಮಾಡಿರ್ತಕ್ಕಂಥ ಸೇವೆ ಅಥವಾ ನಿಷ್ಠೆ, ಆ ಹಿನ್ನೆಲೆಯಲ್ಲಿ ನನ್ನನ್ನು ಗುರುತಿಸಬೇಕು ಪಾರ್ಟಿ ಅನ್ನೋದನ್ನು ಹೇಳಿದ್ದೀನಿ. ನಾನು ಕೂಡ ಒಂದು ಬೇಡಿಕೆಯನ್ನು ಇಟ್ಟಿದ್ದೀನಿ. ಮತ್ತು ನೈತಿಕ ಹಕ್ಕು ಅಂದರೆ ಪಕ್ಷಕ್ಕೆ ನಿಷ್ಠಾವಂತರಾಗಿರುವುದಕ್ಕೇ ನೈತಿಕ ಹಕ್ಕಿಲ್ಲ ಅನ್ನಬೇಕು ಏನು, ನನಗೆ ಅರ್ಥ ಆಗುತ್ತಾ ಇಲ್ಲ. ಆಮೇಲೆ ಇನ್ನೊಂದು, ನಾವು ಪಾಪ ಅವರಿಗೆ ನಾನು ಮನಸ್ಸಿಗೆ ನೋವು ಮಾಡೋಕ್ಕೆ ಹೋಗೋದಿಲ್ಲ. ನಿಮ್ಮ ಪ್ರಯತ್ನ ನೀವು ಮಾಡಿ, ಯಾರು ಬೇಡ ಅಂತಾರೆ? ನಿಮ್ಮ ಪ್ರಯತ್ನ ನೀವು ಮಾಡಿ, ನಾನು ಯಾಕೆ ನಿಮ್ಗೆ ಯಾರಾದರೂ ನಿಮ್ಗೆ ಅಡ್ಡಿ ಮಾಡೋವಂಥ ಪ್ರಶ್ನೆ ಬರೋದಿಲ್ಲ. ಈಗಾಗಲೇ ಇಬ್ಬರು ಅದಾರ, MB ಪಾಟೀಲರು ಇದ್ದಾರೆ, ಶಿವಾನಂದ ಪಾಟೀಲರು ಮಂತ್ರಿಯಾಗಿದ್ದಾರೆ. ಈಗ ನನಗೆ ಈಗ ನಾಳೆ ಬರುವಂಥ ಬದಲಾವಣೆ ಆಗ್ತಿದ್ರೆ ನನಗೂ ಕನ್ಸಿಡರ್ ಮಾಡಂತ, ಅವ್ರನ್ನ ಯಾರನ್ನ ಬದಲಾವಣೆ ಮಾಡ್ತಾರೋ ಹೈಕಮಾಂಡಿಗೆ ಬಿಟ್ಟಿದ್ದು. ಈ ಹಿನ್ನೆಲೆಯಲ್ಲಿ ನಾನು ಹೇಳೋದಂದರೆ ಒಂದು ಕೆಲಸ ಮಾಡೋಣ. ಯಶವಂತರಾಯಗೌಡರು ಭಾಳ ಮನಸ್ಸಿಗೆ ಬೇಜಾರು ಮಾಡ್ಕೊಂಡವ್ರು ಅಂತ ಅನ್ನಿಸ್ತಾ ಇದೆ. ನಾನು ಇವತ್ತು ಅವ್ರಿಗೊಂದು ಕರೆ ಕೊಡ್ತೇನೆ, ಅಷ್ಟು ಹೋಗೋಣ. ಈಗೇನು ಅದೀವಲ್ಲ, ಎಲ್ಲ ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದಂಥ ಶಾಸಕರು ಅಷ್ಟು ಹೋಗೋಣ. ನಮ್ಮಲ್ಲಿ ಯಾರನ್ನಾರ ಇಟ್ಕೊಳ್ರಿ ಅಥವಾ ಯಾರನ್ನಾರ ಕೈ ಬಿಡ್ರಿ, ಹೈಕಮಾಂಡಿಗೆ ನಿಮ್ಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೇವೆ, ಬಿಜಾಪುರ ಜೈಲಲ್ಲಿ ಯಾರನ್ನಾದ್ರೂ ಮಂತ್ರಿ ಮಾಡ್ರಿ ಅಂತ ಹೇಳೋದಾದ್ರೆ ನಡ್ರಿ, ಅಷ್ಟು ಹೋಗಿ ಹೇಳೋಣ. ನನಗೆ ಅಂತ ಕೇಳೋದು ಬೇಡ, ಇವ್ರಿಗೆ ಅಂತ ಹೇಳೋದು ಬೇಡ. ನಮ್ಮ ಒಕ್ಕಟ್ಟನ್ನು ಅಲ್ಲಿ ಪ್ರದರ್ಶನ ಮಾಡೋಣ, ಜಿಲ್ಲಾ ದೃಷ್ಟಿಯಿಂದ ನಾವು ಒಕ್ಕಟ್ಟಿದೀವಿ ಅಂತ ಹೋಗಿ ಅಲ್ಲಿ ಪ್ರದರ್ಶನ ಮಾಡೋಣ. ಅದಕ್ಕೆ ಯಾಕೆ ಸಂಕಟ ಪಡೋದು? ಹೌದಿಲ್ಲ. ಆಮೇಲೆ ಅಪ್ಪಾಜಿ ನಾಡಗೌಡ ಒಬ್ಬ ಇಂಡಿಪೆಂಡೆಂಟ್ ಮಂತ್ರಿಯಾಗಿ ಕೆಲಸ ಮಾಡಿದವ ಒಂದು ಕಂಪನಿಗೆ ಸೀಮಿತ ಆಗ್ತಾನೆ. ಆಮೇಲೆ ಕಂಪನಿಗೆ ಹೋದ್ಮೇಲೆ ನಾ ಏನಾರ ಹಾನಿ ಮಾಡಿದ್ದೀನಿ ಆ ಕಂಪ್ನಿಗೆ? ಇವತ್ತು ರಾಜ್ಯದ ಜನತೆ ಹೊಳ್ಳಿ ನೋಡ್ತಕ್ಕಂಥದ್ದಕ್ಕನ್ನು ಅಭಿವೃದ್ಧಿ ಮಾಡಿ ತೋರಿಸಿದ್ದೇವೆ, ಅದ್ರ ಬಗ್ಗೆ ಲಾಭವನ್ನು ಮಾಡಿ ತೋರಿಸಿದ್ದೇವೆ. 481 ಕೋಟಿ ರೂಪಾಯಿದ ನಿವ್ವಳ ಲಾಭವನ್ನು ಮಾಡಿ ತೋರಿಸಿದ್ದೇವೆ. ನೀವು ಎಲ್ಲರೂ ಆಗಿರಿ, ಹಿಂದೆ KWS chairman ಆಗಿದ್ದೀರಿ. ಇದಕ್ಕಿಂತ ಬಹಳ ದೊಡ್ಡ ಒಂದು ಕಾರ್ಪೊರೇಷನ್ KWSಗೆ ಭಾಳಷ್ಟು ಪೈಪೋಟಿ ಇರ್ತಕ್ಕಂಥ ಕಾರ್ಪೊರೇಷನ್. ನಾವೇನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗೋದು?
ಅದಕ್ಕೆ ಭಾಳ ಸಣ್ಣ ಸೂತ್ರ, ಸಿಂಪಲ್ ಸೂತ್ರ. ಅಷ್ಟರು ಹೋಗೋಣ, ಹೈಕಮಾಂಡ್ ಮುಂದೆ ಹೋಗಿ ನಾವು ಹೇಳೋಣ. ಯಶವಂತರಾಯಗೌಡರಿಗೆ ನನಗೆ ಸ್ಲಾಟೇ ಬೇರೆ, ನನ್ನ ಸ್ಲಾಟೇ ಬೇರೆ, ಯಶವಂತರಾಯಗೌಡ್ರ ಸ್ಲಾಟ್ ಬೇರೆ, ಶಿವಾನಂದ ಪಾಟೀಲ್ರ ಸ್ಲಾಟ್ ಬೇರೆ, ನಮ್ಮ ಸ್ಲಾಟ್ಗಳೇ ಬೇರೆ. ಈ ಸಮಾಜದ ಲೆಕ್ಕಾಚಾರ ಮತ್ತು ಸಾಮಾಜಿಕ ನ್ಯಾಯ ಲೆಕ್ಕಾಚಾರ ದೃಷ್ಟಿಕೋನದಿಂದ ಚರ್ಚೆ ಮಾಡಿದಾಗ ನಮ್ಮ ಸ್ಲಾಟೇ ಬೇರೆ, ನಿಮ್ದು ಇರ್ತಕ್ಕಂಥದ್ದೇ ಬೇರೆ, MB Patil ಇರ್ತಕ್ಕಂಥದ್ದೇ ಬೇರೆ, ಶಿವಾನಂದ ಪಾಟೀಲ್ ಇರ್ತಕ್ಕಂಥದ್ದೇ ಬೇರೆ. ಇದರೊಳಗೆ ಅಸಮಾಧಾನ ಮಾಡ್ಕೊಳ್ಳೋದು ಎಲ್ಲಿದೆ ಪ್ರಶ್ನೆ? ಯಾಕೆ ಬಂತು ನನಗೂ ಗೊತ್ತಿಲ್ಲ. ಭಾಳ ಆಶ್ಚರ್ಯ ಆಯ್ತು. ನಾನು ಎಂದು ನನ್ನ ಸಣ್ಣ ತಮ್ಮನಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತೀನಿ. ಅದರ ಬಗ್ಗೆ ಅಸಮಾಧಾನ ಮಾಡ್ಕೊಳ್ಳೋ ಪ್ರಶ್ನೆ ಇಲ್ಲ. ಯಶವಂತರಾಯಗೌಡರ ಹೇಳಿಕೆಯಿಂದ ನಾನು ಅನ್ಕೆ ಅಸಮಾಧಾನ ಮಾಡ್ಕೊಳ್ಳೋ ಪ್ರಶ್ನೆ ಇಲ್ಲ, ಯಾವುದೇ ಕಾರಣಕ್ಕೂ ಪ್ರಶ್ನೆ ಇಲ್ಲ. ಯಾಕಂದ್ರೆ ನಾ ಮೊದಲೇ ಮಾತು ಹೇಳ್ಬಿಟ್ಟಿನಿ, ಅವನ ಯಶವಂತರಾಯಗೌಡರು ನಮ್ಮ ಒಬ್ಬ ತಮ್ಮನ ಸಮಾನ ಅಂತ ಹೇಳ್ಬಿಟ್ಟಿದ್ದೇನೆ. ನನ್ನ ತಮ್ಮನ ಸಮಾನ ಆ ದೃಷ್ಟಿಯಿಂದ ನಾನು ನೋಡಿದ್ದೀನಿ. ಮತ್ತು ಕೆಲವು ವಿಷಯ ನಾನು ಹೇಳಕ್ಕೆ ಹೋಗೋದಿಲ್ಲ. ಅಪ್ಪಾಜಿ ನಾಡಗೌಡ ಯಾವ ಸಂದರ್ಭದಲ್ಲಿ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಪ್ರಾಮಾಣಿಕವಾಗಿ ಯಾರ್ಯಾರು ಎಂಥ ಸಂದರ್ಭದಲ್ಲಿ ಯಾರ ಜೊತೆ ಯಾವಾಗ ನಿಂತಾನ ಅನ್ನುವಂಥದ್ದು ಭಗವಂತ ನೋಡಿದಾನೆ. ಆತ್ಮಸಾಕ್ಷಿಯಾಗಿ ಇದನ್ನು ತಿಳ್ಕೊಳ್ಳಿ ಎಲ್ಲರೂ. ಅನ್ನಕ್ಕೆ ಬರ್ತಾನೆ, ನಾವು ನೀವು ಒಂದು ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಇದ್ದೀರಿ, ನೀವು ಅಧಿಕಾರದಾಗಿದ್ದೀರಲ್ಲ ಯಾಕೆ ಅನ್ಬೋದು. ಇದು ಸರ್ಕಾರ ಕ್ಷೇತ್ರದ್ರಿ, ನಾನು ಚುನಾಯಿತ ಪ್ರತಿನಿಧಿ ಇದ್ದೀನಿ ಅನ್ಬೋದು. ಅದಕ್ಕಿಂತ ಮೊದಲು ನಿಮ್ಮನ್ನು ಮಾಡಬಾರ್ದು ಅನ್ನುವಂಥದ್ದು ಗುಂಪು ಯಾವುದಿತ್ತು, ಮಾಡ್ಬೇಕನ್ನುವಂಥ ಗುಂಪು ಯಾವುದಿತ್ತು, ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ನಾಮಿನೇಷನ್ ಆಗುವಾಗ ಶುಗರ್ ಫ್ಯಾಕ್ಟ್ರಿಗೆ ಇವ್ರನ್ನ ಚೇರ್ಮನ್ ಮಾಡಬೇಕು ಅನ್ನುವಂಥ ಗುಂಪಿನಲ್ಲಿ ಯಾರಿದ್ರು, ಬೇಡ ಅನ್ನುವಂಥ ಗುಂಪಿನಲ್ಲಿ ಯಾರಿದ್ರು ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಅದೇ ಕಾರಣದಿಂದ ಇವತ್ತು ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ರಾಗಿ ಮುಂದುವರೆದಿರಲ್ಲ. ದೇವ್ರು ಒಳ್ಳೇದು ಮಾಡಿರಿ, ನೀವು ಅದಕ್ಕೆ ಒಳ್ಳೇದು ಮಾಡಿರಿ, ಕೆಟ್ಟದ್ದು ಮಾಡಿ ಅಂತ ಹೇಳಿಲ್ಲ. ಅವಕಾಶ ಬರ್ತಾವೆ, ನಾನೇನು ಹೊಟ್ಟೆ ಕಿಚ್ಚು ಪ್ರಶ್ನೆ ಬಂದಿಲ್ಲ. ಅದಕ್ಕೆ ಹೇಳ್ತೀನಿ, ಈ ಥರ ಮಾತಾಡೋದು ಬೇಡ. ಸೋಪ್ ಅಂಡ್ ಏನಿದೆ ನಮ್ಮ KSDL ಐತಲ್ಲ, ನಾನು ಬಿಡ್ಬೇಕಾದ್ರೆ ನಾಳೆ ಬಿಡೋಣ, ನಾಳೆ ಬಿಡ್ತೀವಿ. ನೀವು ಅದಕ್ಕೆ ಆಗ್ತೀರಾ ಆಗ್ರಿ, ಸಂತೋಷ. ಮಂತ್ರಿ ಆಗ್ತೀರಾ, ಸಂತೋಷ. ನಾವು ಯಾರು ಯಾಕ್ರಿ, ಯಾರು ನಾ ಬೇಡ ಅನ್ನೋದ್ರಿಂದ ಯಾರಾದರೂ ಅದಕ್ಕೆ ಬೇಡ ಅಂತಾರ? ನಾ ಕೊಡ್ರಿ ಅಂದ್ರೆ ಕೊಡ್ತಾರ?
ಅದಕ್ಕೆ ಒಂದೇ ಒಂದು ಸೂತ್ರ, ನಾವೆಲ್ಲರೂ ಹೋಗಿ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ, ಸುಜ್ರೇವಾಲ ಅವರಿಗೆ ಮತ್ತು ವೇಣುಗೋಪಾಲ್ ಅವರು, ಕಾಂಗ್ರೆಸ್ಸಿಂದ ಏನು ಆರಿಸಿ ಬಂದೀವಲ್ಲ ಈಗ ಅಷ್ಟು ಹೋಗೋಣ. ನಾವಿಷ್ಟು ಜನ ಇದೀವಲ್ಲ ಸರ್, ಏನು ಬದಲಾವಣೆ ಮಾಡ್ತೀರಿ ಮಾಡಿರಿ, ನಾವು ಹೈಕಮಾಂಡಿನ ಶಿಸ್ತಿನ ಸಿಪಾಯಿಗಳು. ಬದಲಾವಣೆ ಮಾಡ್ತಿದ್ರೆ ಮಾಡಿರಿ, ಇಡ್ತಿದ್ರೆ ಇಡ್ರಿ, ಹೊಸಬರಿಗೆ ಅವಕಾಶ ಕೊಡ್ತಿದ್ರೆ ಕೊಡ್ರಿ. ನಿಮ್ಮ ಕೈಯಾಗಿ ನಾವೇನಪ್ಪ ಅಂದ್ರೆ ಇವತ್ತು ಸಂಪೂರ್ಣವಾದಂಥ ಒಪ್ಪಿಗೆ ನಾವು ಕೊಟ್ಟಿದ್ದೇವೆ ಅಂತ ಹೇಳಿ ಬಂದ್ಬಿಡೋಣ. ನಮ್ಮಲ್ಲಿ ಭಿನ್ನಾಭಿಪ್ರಾಯ ಸೈನ್ ಆಗಿ ಬಂದಿತ್ತು, AICCಯಿಂದ ಸೈನ್ ಆಗಿ ಬಂದಿತ್ತು. 8:30 ಗಂಟೆಗೆ ನಿನ್ನ ಕೈ ಬಿಡಲಾಯ್ತಪ್ಪ ಅಂತ ಹೇಳಿ SR ಪಾಟೀಲನ್ನ ನೆಕ್ಸ್ಟ್ ಡೇ ಮಿನಿಸ್ಟರ್ ಆಗಿ ಮಾಡಿದ್ರು. ಇದರ ಅರ್ಥ ಏನು? ರಾಜಕಾರಣದಲ್ಲಿ ಏನಾದರೂ ಆಗ್ಬೋದು, ಏನಾದರೂ ಆಗ್ಬೋದು. ಅದಕ್ಕೆ ಇವೆಲ್ಲ ಅಪ್ರಸ್ತುತ ಇರುವಂಥ ವಿಷಯಗಳು ಅಪ್ರಸ್ತುತ. ನಾವು ನಾವು ಬೇಜಾರು ಮಾಡಿಕೊಂಡು ಒಬ್ರಿಗೊಬ್ರು ಮಾತಾಡ್ತಕ್ಕಂಥದ್ದು, ಕೆಸರು ಎರಚತಕ್ಕಂಥದ್ದು ಸರಿಯಲ್ಲ. ನಿಮ್ಮ ಪ್ರಯತ್ನ ನೀವು ಮಾಡಿ. ಯಾರ್ಯಾರು ಪ್ರಯತ್ನ ಮಾಡ್ತಾರೆ? ಕಟಕ್ ತೊಗೊಂಡಿದ್ರೆ ಕಟಕ್ ತೊಗೊಂಡು ಅವ್ರದ್ದೊಂದು ಕೋಟ ಇದೆ. ಅವರು SC ಒಳಗಡೆ ಲೆಫ್ಟ್ನಲ್ಲಿ ಅವ್ರದ್ದೇ ಆದಂಥ ಒಂದು ಕಮ್ಯುನಿಟಿ ಇದೆ, ಅವ್ರು ಪ್ರಯತ್ನ ಮಾಡಲಿ, ಬೇಡಂತ ಯಾರಂತಾರೆ? ಮನಗೂಳಿಯವರು ಅವರು ಹೊಸಬರು ಶಾಸಕರಾಗಿರ್ಬೋದು, ಅವ್ರ ಮನಸ್ಸಿನಾಗ ಇಚ್ಛೆ ಇರಲಿಕ್ಕಿಲ್ಲ, ಏನಪ್ಪ ಮೊದಲೇ ಸಲ ಅದೀನಿ ಅಂತ ಬಿಡ್ಬೋದು. ಹೀಗೆ ಎಲ್ಲಕ್ಕೂ ಕಾರಿಲ್ಲ. ನನ್ನ ಮನೆಯಲ್ಲಿ ಕಾರಿದೆ, ಹೊಸದಲ್ಲ. 1926 ನಮ್ಮ ಮನೆಯಲ್ಲಿ ಕಾರ್ ಇಟ್ಕೊಂಡು ಜೀವನ ಮಾಡಿದ್ದೀವಿ. ನನಗೇನು ಈ ಪಂಕ ACಗಳು ಹೊಸದಲ್ಲ, ಗೊತ್ತಾಯ್ತಾ? ಎಲ್ಲ ರೀತಿ ಸರ್ಕಾರದಲ್ಲಿ ಮಂತ್ರಿಯಾಗಿ ಏನು ಆನಂದವನ್ನು ಅಥವಾ ಏನು ಸುಖವನ್ನು ಅನುಭವಿಸ್ಬೇಕು, ಅದಕ್ಕಿಂತ ಹೆಚ್ಚು ಸುಖವನ್ನು ನನ್ನ ಹುಟ್ಟಿನ ಮನೆಯಲ್ಲಿ ನಾವು ಅನುಭವಿಸಿದ್ದೇವೆ. ಹಾಗೆ ಈ ಶಬ್ದಗಳನ್ನು ಹೇಳ್ತೇನೆ. ಅದರ ಬಗ್ಗೆ ನಾವು ಯಾರೂ ಜಲಸ್ ಫೀಲ್ ಮಾಡ್ಕೊಳ್ಳೋದು ಬೇಡ, ನಮ್ಮ ಹೊಟ್ಟೆ ಕಿಚ್ಚಿನ ಭಾವನೆಗಳನ್ನು ವ್ಯಕ್ತ ಮಾಡೋದು ಬೇಡ. ಸುದಯದಿಂದ ನಿಮಗೆ ಅವಕಾಶ ಸಿಕ್ಕರೆ ನೀವು ಆಗಿರಿ, ಬೇಡ ಅಂತ ಅನ್ನೋದಿಲ್ಲ. ನಾ ಹೇಳಿದ್ರೆ ನಿಮ್ಮ ಕೂಟನೇ ಬೇರೆ. ನಮಗೆ ಈಗ ಹೆಂಗೆ ಒಳ ಮೀಸಲಾತಿ ಚಾಲೂ ಆಯಿತು, ಲೆಫ್ಟ್ ಬೇರೆ, ರೈಟ್ ಬೇರೆ, ಫ್ರಂಟ್ ಬೇರೆ, ಬ್ಯಾಕ್ವರ್ಡ್ ಬೇರೆ ಅಂತ ಹೇಳಾಗಿದೆ. ಹಂಗೆ ನಮ್ಮಲ್ಲಿಯೂ ಇದೆ. ನಮ್ಮಲ್ಲಿ ಲಿಂಗಾಯತ ಒಳಪಂಗಡಗಳಿಗೆ ವಾರೇ ರೆಕಗ್ನೈಸ್ ಮಾಡ್ತಾರೆ, ಗುರುತಿಸ್ತಾರೆ. ನಾನು ಆ ಕೋಟಾದಲ್ಲಿ ಕೇಳ್ತಾ ಇದ್ದೀನಿ, ನಿಮಗೆ ಕಡಿಮೆ ಮಾಡಿರಿ, ಅವ್ರಿಗೆ ಕಡಿಮೆ ಮಾಡಿರಿ ಅಂತ ಕೇಳ್ತಾ ಇಲ್ಲ. ಇದು ಭಾಳ ಸ್ಪಷ್ಟಪಡಿಸ್ತೀನಿ.
ಮತ್ತು ನಾನು ಅಂದಿದ್ದೇನಾದ್ರು ತಪ್ಪಿದೆಯಾ? ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಬಿಟ್ಟು ಈಗ ಹೊಸದಾಗಿ ಕೆಲವರು ಬಂದು ಅಧಿಕಾರವನ್ನು ನೋಡಿದ್ದಾರೆ ಅನ್ನುವಂಥದ್ದಂದರೆ ಒಬ್ಬರಿಗೆ ಅಪ್ಲೈ ಆಗೋದಿಲ್ಲ, ಅದು ಭಾಳಷ್ಟು ಜನರಿಗೆ ಅಂತ ಅಪ್ಲೈ ಆಗ್ತದೆ. ಇದ್ರ ಬಗ್ಗೆ ಪಕ್ಷ ತೀರ್ಮಾನ ತಗೋಬೇಕು ಅಂತ ಹೇಳಿದ್ದೀನಿ. ಯಾಕೆ ತಗೋಬೇಕು? ಕಾರ್ಯಕರ್ತರು ಇದನ್ನು ವಾಚ್ ಮಾಡ್ತಿರ್ತಾರೆ, ವೋಟರ್ಸ್ ಇದನ್ನು ವಾಚ್ ಮಾಡ್ತಿರ್ತಾರೆ. Voters are not mute spectators. ಏನಪ್ಪ, ಪಕ್ಷದ ನಿಷ್ಠಾವಂತರಿಗೆ, ಪಕ್ಷದಲ್ಲಿ ಇಷ್ಟು ವರ್ಷ ಕೆಲಸ ಮಾಡಿದವ್ರನ್ನ ಗುರುತಿಸೋದಿಲ್ಲ ಪಕ್ಷ, ಅಂದರೆ ನಮ್ಮನ್ನ ಯಾವಾಗ ಇದು ಗುರುತಿಸುತ್ತೆ ಅಂತ ಹೇಳಿ ಅವ್ರ ಆಲೋಚನೆ ಈಗ ಆಲೋಚನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಕೇಳೇ ಕೇಳಿದ್ವಿ, ಅವರು ಹೇಳಿದ್ದಾರೆ, ಅವರು ಕೂಡ ನಮಗೂ ಹೇಳಿದ್ದಾರೆ, ಸೀನಿಯರ್ ಇದೆಯಪ್ಪ ನೀನು ಮಾಡ್ತೀವಿ ಅಂತ ಹೇಳಿದರು. ಫಸ್ಟ್ ಲಿಸ್ಟ್ನಲ್ಲಿ ಕೂಡ ಕೇಳಿದಾಗ ಹೇಳಿದರು. ಆದರೆ ಅನಿವಾರ್ಯವಾಗಿ ಬೇರೆ ಕಡೆ ರೀಜನಲ್ ಆಗಿ ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ, ಅದಕ್ಕೆ ನಾವು ಮಾಡಬೇಕಾಗಿದೆ, ಈ ಸದ್ಯ ಸಾಧ್ಯ ಆಗೋದಿಲ್ಲ ಅಂತ ನೇರವಾಗಿ ಮಾತಾಡಿದರು ನಮಗೆ ಕೆಲವು ಹೈಕಮಾಂಡ್ನವರು. ಅದನ್ನು ಮುಚ್ಚಿಡೋಕ್ಕಾಗತ್ತಾ? ಆದರೆ ನನ್ನ ಸಂತೋಷ ಅಂತ ಹೇಳಿನಲ್ರಿ, ಅವ ನಮ್ಮ ತಮ್ಮನ ಸಮ, ಅವರೊಬ್ಬರು ನನ್ನ ತಮ್ಮನ ಸಮ ಅಂತ ನೇರವಾಗಿ ಹೇಳ್ಬಿಟ್ಟಿನಿ. ಅವರು ನನ್ನ ಸಂಬಂಧ ಭಾಳ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ ಅದಾವು, ಎರಡನೇ ಮಾತಿಲ್ಲ ಅದರಲ್ಲಿ. ನಾನು ಅವ್ರ ಬಗ್ಗೆ ಯಾವ ತಾತ್ಸಾರ ಭಾವನೆ ಹೊಂದುವಂಥ ಪ್ರಶ್ನೆಯೂ ಇಲ್ಲ. ಆದರೆ ನಮ್ಮ ನಿಮ್ಮ ಇರುವಂಥ ಸಂಬಂಧಗಳಲ್ಲಿ ಬಿರುಕು ತರ್ತಕ್ಕಂಥದ್ದು, ಇಂಥ ಹೇಳಿಕೆ ಕೊಡುವಂಥ ಅವಶ್ಯಕತೆ ನನಗಿಲ್ಲ ಅಂತ ಅನಿಸುತ್ತೆ. ಬೇಕು, ನಮಗೂ ಬೇಕು, ನಿಮಗೂ ಬೇಕು, ಎಲ್ಲರಿಗೂ ಬೇಕು. ಯಾರು ಅಧಿಕಾರ ಯಾರು ತ್ಯಾಗ ಮಾಡಂತ ಹೇಳ್ತಾ ಇಲ್ಲಲ್ಲ ನಾನು. ಏನು MB ಪಾಟೀಲ್ರಿಗೆ ಅಧಿಕಾರ ತ್ಯಾಗ ಮಾಡಂತ ಹೇಳಿದ್ದೆ ನಾನೀಗ? ಶಿವಾನಂದ ಪಾಟೀಲ್ರಿಗೆ ತ್ಯಾಗ ಮಾಡಂತ ಹೇಳ್ತೀನ? ಅವ್ರವ್ರ ಕೂಟನೇ ಬೇರೆ ಅದಾವ ಅಂತ ಹೇಳಿದ್ದೀನಲ್ಲ ನಾನು. ಎಲ್ಲರೂ ಕೂಟನೇ ಬೇರೆ ಅದಾವು, ಒಬ್ರದ್ದೊಬ್ರು ಕೂಟ ಓವರ್ಲ್ಯಾಪ್ ಆಗೋದೇ ಇಲ್ಲ ಇಲ್ಲಿ. ಓವರ್ಲ್ಯಾಪಿಂಗ್ ಇಲ್ಲೇ ಇಲ್ಲ ಕೂಟ. ಹೋಗಿ ಎಲ್ಲರೂ ಕೂಡ ಹೇಳಿ ಬಂದ್ಬಿಡೋಣಲ್ಲ, ಏನಿದೆ ಅದ್ರಾಗ? ಶಿವಾನಂದ ಪಾಟೀಲರು ಕರಿತೀನಿ ಬೇಕಾರೆ, MB ಪಾಟೀಲರು ಕರಿತೀನಿ, ನೀವು ತಯಾರಾಗಿರಿ, ಅಷ್ಟು ಕೂಡೇ ಹೋಗೋಣ. ಯಾಕಪ್ಪ ಬಿಜಾಪುರದವ್ರು ಅಷ್ಟರು ಬಂದಿರಿ ಅಂದ್ರೆ, ಸರ್ ನಾವು ಅಷ್ಟರು ಒಕ್ಕಟ್ಟಾಗಿದ್ದೀವಿ ಅಂತ ಹೇಳಕ್ಕೆ ಬಂದೀವಿ, ನೀವು ಯಾರನ್ನ ಮಿನಿಸ್ಟರ್ ಮಾಡ್ತೀರಿ ಮಾಡ್ರಿ, ಈಗ ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳಂತ ಕೈ ಮುಗಿದು ಬಂದ್ಬಿಡ್ತೀವಿ, ಇದಕ್ಕಿಂತ ಒಂದು ಶಬ್ದ ಹೆಚ್ಚಂದ್ರೆ ಬೇಡ, ಆಮೇಲೆ ನಿಮ್ಮ ಪ್ರಯತ್ನ ನೀವು ಮಾಡಿ.
ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಗಿ, ಮುದ್ದೇಬಿಹಾಳ ಪುರಸಭೆ ಅಧ್ಯಕ್ಷ ಯಶವಂತರಾಯ ಗೌಡರು ನಮ್ಮ CS ನಾಡು ಅಪ್ಪಾಜಿ ನಾಡಗೌಡರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಅವರು ಏನಂತಾರೆ, ಅವರ ಅಪ್ಪಾಜಿ ನಾಡಗೌಡರು ಸಚಿವ ಸ್ಥಾನ ಬೇಡ ಬೇಡ್ರಿ, ನೀವು ನಿಗಮ ಮಂಡಳಿ ಸ್ಥಾನ ಇದೆ ಅಂತ ಅಂದಿದ್ದಾರೆ. ಅದಕ್ಕೆ ನಾನು ಖಂಡನೆ ಮಾಡ್ತೀನಿ. ಇದಕ್ಕೆ ಯಶವಂತರಾಯ ಗೌಡರು ನೀವು ಬ್ಯಾಡ ಅನ್ನೋರು ಯಾರು? ನಾನು ನಿಮಗೆ ಕ್ವಶನ್ ಮಾಡ್ತೀನಿ, ನೀವು ಯಾರು ನಮ್ಮ ಬ್ಯಾಡನವರು? ನಮ್ಮ ಶಾಸಕರು ಭಾಳ ವರ್ಷದಿಂದ ಅವರು ಸೀನಿಯರ್ದಾರ, ಅವ್ರಿಗೆ ಮೊದಲ ಸ್ಥಾನ ಸಿಗಬೇಕು. ಅವ್ರು ಸಿಗದೆ ನಾವು ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾ ಪಾರ್ಟಿಗೆ ಒತ್ತಾಯ ಮಾಡ್ತೀವಿ. ಮುದ್ದೇಬಿಹಾಳ ಮತಕ್ಷೇತ್ರ ಪರವಾಗಿ ನಾವು ಎಲ್ಲರೂ ಪೂರ್ವ ಸದಸ್ಯರು ಆಗಿ ಸರ್ವಾನುಮತದಿಂದ ಮನೆಯಿಂದ ನಿರ್ಣಯ ಮಾಡಿದ್ವಿ. ಮುಂದಿನ ದಿನಮಾನದಲ್ಲಿ ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ಸಿಗಲಿಕ್ಕೆ ಅಂದರೆ ನಾನು ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡುವುದಿಲ್ಲ.